ಹೋ ನಿನ್ನ ಈ ಊರಾಗ ಹುಡುಗಿಯರು ಇಲ್ದಂಗ ಆಯ್ದ್ರ ಕಣ ಅವನ ಅಜ್ಜಿನಾಡ. ಹೆಣ್ಣು ಹುಟ್ಟಿದ್ರೆ ಅಳೋದು, ಗಂಡು ಹುಟ್ಟಿದ್ರೆ ಆ ಗ್ರ್ಯಾಂಡ್ ಸೆಲೆಬ್ರಿಟಿ ಮಾಡೋದು. ಆ ತಿರುಗಿ ಹೆಣ್ಣು ಸಿಗ್ಲಿಲ್ಲ ಅಂತ ನಮ್ಮ ಹುಡುಗ ಹೆಣ್ಣು ಸಿಗ್ಲಿಲ್ಲ ಅಂತ ಹುಡುಕಾಡೋದು. ನಾನಾಗಿರೋದಕ್ಕೆ ಎಲ್ಲ ಹುಡುಕೊಂಬಂದು ಸಂಬಂಧಗಳು ತಗೊಂಡ್ ಬರ್ತಾ ಇದೀನಿ. ಓ ಕರಪ್ಪ, ಕರಪ್ಪ ಇದೆಯಪ್ಪ ಮನೆಗೆ?
ಅಣ್ಣ ಮುತ್ತಣ ಇವಾಗ ಬಂದ್ರ?
ಹಾ ಇವಾಗ ಬಂದ ಆರಾಮ.
ಏ ಬ- ಬರ್ರಿ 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 ಕೂತ್ಕೋ ಬರ್ರಿ ಕೂತ್ಕೊಳ್ಳಿ.
ಹ್ಮ್ ಬಂದೆ. ಆರಾಮ.
ಚೆನ್ನಾಗಿದ್ದೀರಾ?
ಅಯ್ಯೋ ಮೈಸೂರು ಮಹಾರಾಜ ಇದ್ದಂಗ ಕಣಮ್ಮ, ನೋಡಿ ಹೆಂಗ ಬೆಳ್ಳನೆ ವೈಟ್ ವೈಟ್ ಹಾಕಿ ಹೆಂಗ ಹಿಂಗೆ.
ನನ್ ಮಗಗ್ ಸಂಬಂಧ ನೋಡಿದ್ರಾ?
ಓ ಬಂಗಾರದ ಸಂಬಂಧ ತಗೊಂಬಂದಿ ಕಣ, ಯಾವ ಅದಕ್ಕೆ ತಾನೇ ಬಂದಿದ್ದು ಇಲ್ಲಿಗೆ. ನಿನ್ನ ನಿನ್ನ ಟಾರ್ಚರಿಗೋಸ್ಕರ ನಾನು ಹುಡುಕಿ ಬಂದಿರೋದು ಅಷ್ಟಕ್ಕೊಂದು ಸಂಬಂಧನ. ಕರ್ಸ ಕರ್ಸು ನಿನ್ನ ಮಗನ ಕರ್ಸ ಯಾವ.
ಹಾ ಲೋ ಮಗ ಬರ್ಲಾ, ಬ್ರೋಕರ್ ಬಂದ ಬರ್ಲಾ, ಒಳ್ಳೊಳ್ಳೆ ಸಂಬಂಧ ಬಂಗಾರದ ಸಂಬಂಧ ತಗೊಂಬಂದ ಬರ್ಲಲೇ, ಬರ್ಲಾ ಬರ್ಲಾ ಬರ್ಲಾ.
ನಮ್ಮಪ್ಪ ನನಗೂ ಹೆಣ್ಣು ನೋಡದಾನೆ, ನಂದು ಮದ್ವೆ ಅಂತೆ. ಪ್ಯಾರ್ಗೆ ಆಗ್ಬಿಟ್ಟೈತೆ ನನ್ನೊಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಕಾಣ ಪೀಣ ಸೇತರಲ್ಲ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ. ಅಯ್ಯ ಅಪ್ಪ.
ಮಗನೇ,
ಹ್ಮ್ ಹ್ಮ್ ಹ್ಮ್.
ಓಹೋ ಏನಪ್ಪ ನಿನ್ನ ಮಗ ಬಲೂನ್ ಹಂಚಿಕಂತಾನೆ, ಯಾವಾಗ ಹೆಣ್ಣು ಕೊಂಡು ತೋರಿಸಿದ್ರೆ ಇದು ಫಸ್ಟ. ಅವು ಭಾರಿ ಭಾರಿ ಚಂದದ ಬಿಡಪ್ಪ ನಿಮ್ಮ ಹುಡುಗ.
ಫಸ್ಟ್ನೇ ಸಂಬಂಧ ಅಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ನಾಚಿಕೆ ಅಂತಾನೆ.
ಸರಿ ಸರಿ, ಹುಡುಗಿ ಫೋಟೋ ನೋಡ್ರಿ ತೋರಿಸ್ತೀನಿ ನೋಡು.
ಆ? ಏಯ್ ಇಲ್ಲಿ ನೋಡಲಿ, ನಾಚಿಕ ಬಿಡ, ಇಲ್ಲಿ ನೋಡಲಿ, ತಗೊಳಲಿ ಹುಡುಗಿ ಫೋಟೋ ನೋಡಲಿ, ನೋಡ ಹೆಂಗಿದಾಳ ಹುಡುಗಿ?
ಸುಂದರವಾಗದಳೆ, ಬೆಳ್ಳಗದಳೆ ಸುಂದ್ರ.
ಸುಂದರವಾಗಿದ್ದಾಳ.
ಆದ್ರೆ ಆ ಹುಡುಗಿಗೆ
ಹಾ, ಆದ್ರೆ ಹುಡುಗಿಗೆ ಅಂದ್ರೆ ಏನಾಗೈತೆ?
ಥೋ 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 ಅದೇನ್ ದೊಡ್ಡ ಸಮಸ್ಯೆ ಅಲ್ಲ, ಸಣ್ಣದು.
ಸಣ್ಣದಾ?
ಹಾ, ಏನದು?
ಏ ಆ ಹುಡುಗಿ ಮೆಂಟ್ಲು.
ಹಾ,
ಹಾ, ಮೆಂಟ್ಲ?
ಇದೇನ್ ಸಂಬಂಧ ಲೇ? ಏಯ್
Sir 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 ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ರಿ, ಇನ್ನೊಂದು ಸಂಬಂಧ ತೋರಿಸ್ತೀನಿ. ಅಯ್ಯೋ ಅದಕ್ಕೆ ಕೊಡಿಯಕ್ಕೆ ಗೊತ್ತೀರಾ? ಹಾಂ ತಗೊಳ್ರಿ ನೋಡ್ರಿ. ಅಯ್ಯೋ ಸ್ವಾಮಿ, ಒಳ್ಳೆ ಹುಡುಗಿ ನಾಗ ದೊಡ್ಡದಲ್ಲ, ಏನೋ ಸ್ವಲ್ಪ ತಲೆ ಇದಾಗೈತಿ ಅಂತಾರೆ ನಾವಕ್ಕು ಅದೇ ದೊಡ್ಡ ಗುಣ ಮನುಷ್ಯಂದು, ಸ್ವಲ್ಪ ತಿಳ್ಕೊಳ್ರಿ. ಬುದ್ಧಿ ಇಲ್ಲ ಅಂದ್ರೆ ಇನ್ನೊಂದು ಹುಡುಗಿ ತೋರಿಸ್ತೀನಿ. ಅಯ್ಯೋ ತಗ, ಇನ್ನೊಂದು ಫೋಟೋ ಐತಿ ನೋಡು. ಆದ್ರೆ ಆ ಹುಡುಗಿಗೆ
ಹ್ಮ್ ಹ್ಮ್ ಈ ಸಾರಿ ಏನಾಗೈತಲೇ?
ಏ ಅಂಥದ್ದೇನಿಲ್ಲ, ಈಗಿನ ಕಾಲದಾಗೆಲ್ಲ ಅದೆಲ್ಲ ಸಹಜ ರೂಢಿ.
ಹಂಗಂದ್ರೆ ಏನು?
ಆ ಹುಡುಗಿಗೆ ಎಣ್ಣೆ ಹೊಡಿಯೋ ಅಭ್ಯಾಸ.
ಏಯ್, ಎಲ್ಲರ ಮನೆ ಗಂಡ ಕುಡ್ಕ ಬಂದು ಹೆಂಡ್ತಿ ಹೊಡಿತಾನೆ, ನಮ್ಮ ಮನೆಗೆ ಹೆಂಡ್ತಿ ಕುಡ್ಕ ಬಂದು ನನ್ನ ಮಗ ಹೊಡಿದಿಲ್ಲ.
ಕುಡಿಯೋದಂದ್ರೆ ಯಾವಾಗಲೂ ಕುಡಿಯೋದಲ್ಲ, ಯಾವಾಗಲೂ ಸಿಗರೇಟ್ ಸೇದೋ ಟೈಮ್ನಾಗೆ. ನೀವೇನು ಹಾ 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 ನೀವೇನು ಕುಡಿಯಲ್ಲ, ನೀವೇನು ಸಾಚರು?
ಆ ಅಕ್ಕ ಏನ ಏನ್ ತಾಂಡು.
ಹಾ, ಅಕ್ಕಲ ಇವನೇ ಅದನ್ನ ತಗೊಂಡು.
ಅಯ್ಯಯ್ಯಯ್ಯೋ, ನೀವ್ಯಾಕೆ ಅದಕ್ಕೆ ಚಿಟ್ಟಾಕ್ತಾರ? ತಗೊಳ್ರಿ, ಇನ್ನೊಂದು ಇನ್ನೊಂದು ಐದು ಸಂಬಂಧ. ಆ, ಆದ್ರೆ
ಆದ್ರೆ ಏನ?
ಏನಾಗೈತ ಮತ್ತೆ?
ಆದ್ರೆ ಆ ಹುಡುಗಿಗೆ ಮುಂಚೆನೆ ಮದುವೆ ಆಗೈತಿ.
ಮದ್ವೆ ಆಗೋಗಿತಾ?
ಐ, ಮದುವೆ ಆಗೈತಾ? ಎಲ್ಲದಕ್ಕೂ ಓವರ್ ಆಕ್ಷನ್. ಹ್ಮ್ ಆ ಹುಡುಗಿ ಗಂಡ ಅಲ್ಲಿ ಸತ್ತೋಗಿದ್ದಾನೆ ಹೇಳು.
ಸತ್ತೋಗಿದಾನ?
ಏನಕ್ಕೆ?
ಅಯ್ಯೋ, ಆ ಹುಡುಗಿನೇ ಸಾಯ್ಸಾಕಿರೋದು.
ಏನಕ್ಕೆ ಸಾಯಿಸಿದ್ದು?
ಟೈಮ್ ಪಾಸಿಗೆ.
ಇದೇ ಫ್ರೀ ಫೈರ್ ಗೇಮ್ ಏನಲ್ಲಿ ಟೈಮ್ ಪಾಸ್ ಸಾಯಿಸೋದಕ್ಕೆ?
ಸರಿ ಸರಿ, ಬಿಟ್ಟಾಕ್ರಿ. ಇದೇ ಲಾಸ್ಟ್ ಸಂಬಂಧ ನೋಡಿ, ಆಗಲ್ಲ ತೋರ್ಸಲ್ಲ ನಾನು. ಈ ಸಂಬಂಧ ಏನೋ ಮಾಡಿ ಸೆಟ್ ಮಾಡ್ಬೇಕು, ಇಲ್ಲಾಂದ್ರೆ ಭಾರಿ ಕಷ್ಟ ಆಯ್ತು ಇವ್ರು ಹೆಣ್ಣು ತೋರ್ಸೋದು.
ಆಹಾ, ಹುಡುಗಿ ಸೂಪರ್ ಅದಳೆ, ದುಂಡ್ ದುಂಡಕ್ಕೆ ಹಿಂಗೆ ಹಿಂಗೆ ಅದಳೆ.
ಸುಮ್ಮನೆ ಮುಂಚೆ ಏನಂತ ತಿಳ್ಕೊಳ್ಳೋಣ ಸುಮ್ಮನೆ. ಆಮೇಲೆ ಆಸೆ ಹುಟ್ಟಿಸ್ಕೊಂಡು ಆಮೇಲೆ ಅದು ಇದು ಹೇಳ್ತಾನೆ ಇವನು. ಈ ಹುಡುಗಿ ಚೆನ್ನಾಗೈತ ಎಲ್ಲ.
ಅಯ್ಯೋ ಸ್ವಾಮಿ, ಅದಕ್ಕೆ ಯಾಕೆ ಹಂಗಾಡ್ತಾರ? ಆ ಹುಡುಗಿ ಇನ್ನೊಬ್ಬ ಹುಡುಗ ಕಣ್ಣೆತ್ತಿ ಸಮೇತ ನೋಡಿಲ್ಲ, ಮರ್ಡ್ರು ಮಾಡಿಲ್ಲ, ಮೆಂಟ್ಲು ಅಲ್ಲ. ಒಳ್ಳೆ, ತುಂಬ ಒಳ್ಳೆ ಹುಡುಗಿ, ಸೂಪರ್.
ಹಂಗಾದ್ರೆ ಈ ಸಂಬಂಧನ ಕಾಯಂ ಮಾಡ್ರಿ.
ಆಹಾ, ಬೇರೆ ಹುಡುಗರನ್ನ ಕಣ್ಣೆತ್ತಿ ನೋಡಿದಂತೆ.
Congratulation brother.
ಅಪ್ಪ ದೇವ್ರೇ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ. ನಾನು ನಿನ್ನ ಮೇಲೆ ಭಾರ ಹಾಕಿ ಒಂದು ಸುಳ್ಳು ಹೇಳಿನಿ. ಅದೇನಪ್ಪ ಅಂದರೆ, ಆ ಹುಡುಗಿಗೆ ಕಣ್ಣು ಕಾಣಲ್ಲ, ನೀನೇ ಕಾಪಾಡ್ಬೇಕು.